ಹಲೋ ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಒಂದು ದಿನ ಗರುಡನು ಭಗವಾನ್ ವಿಷ್ಣುವಿಗೆ ನಮಸ್ಕರಿಸಿ ಒಂದು ಪ್ರಶ್ನೆಯನ್ನು ಕೇಳುತ್ತಾನೆ. ಪ್ರಭು, ಸತ್ತವರ ಆಭರಣ, ಬಟ್ಟೆ ಮತ್ತು ಇತರ ವಸ್ತುಗಳನ್ನು ಬಳಸಬಾರದು ಎಂದು ನಾನು ಕೇಳಿದ್ದೇನೆ. ಆದರೆ ಇದರಿಂದ ನಕಾರಾತ್ಮಕ ಪರಿಣಾಮಗಳು ಏಕೆ ಉಂಟಾಗುತ್ತವೆ? ಇದು ಯಾವ ರೀತಿಯಲ್ಲಿ ದುಷ್ಪರಿಣಾಮ ತರುತ್ತದೆ? ದಯವಿಟ್ಟು ನನಗೆ ಈ ಬಗ್ಗೆ ತಿಳಿಸಿ ಎಂದು ಹೇಳುತ್ತಾನೆ. ಅದಕ್ಕೆ ಭಗವಾನ್ ವಿಷ್ಣು ದೇವರು ಹೇಳುತ್ತಾರೆ, ಗರುಡ, ಮನುಷ್ಯನ ಜೀವನವು ಕೇವಲ ಭೌತಿಕ ಅಸ್ತಿತ್ವವಲ್ಲ, ಅದು ಭಾವನೆಗಳು, ನೆನಪುಗಳು ಮತ್ತು ಶಕ್ತಿಗಳ ಒಂದು ಸಂಕೀರ್ಣ ಜಾಲವಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಬಳಸುವ ವಸ್ತುಗಳೊಂದಿಗೆ ಒಂದು ವಿಶಿಷ್ಟವಾದ ಸಂಬಂಧವನ್ನು ಬೆಳೆಸಿಕೊಳ್ಳುತ್ತಾನೆ. ಉಡುಪುಗಳು, ಆಭರಣಗಳು, ವೈಯಕ್ತಿಕ ವಸ್ತುಗಳು ಇವೆಲ್ಲವೂ ಕೇವಲ ನಿರ್ಜೀವ ವಸ್ತುಗಳಲ್ಲ. ಅವು ವ್ಯಕ್ತಿಯ ವ್ಯಕ್ತಿತ್ವದ, ಅನುಭವಗಳ ಮತ್ತು ಭಾವನೆಗಳ ಭಾಗವಾಗಿರುತ್ತವೆ. ಈ ವಸ್ತುಗಳು ವ್ಯಕ್ತಿಯ ಶಕ್ತಿಯನ್ನು, ಅವನ ಪ್ರೀತಿಯನ್ನು, ಅವನ ನೆನಪುಗಳನ್ನು ಹಿಡಿದಿಟ್ಟುಕೊಳ್ಳುತ್ತವೆ. ಮರಣದ ನಂತರವೂ ಆ ವಸ್ತುಗಳ ಮೇಲಿನ ಈ ಶಕ್ತಿಯು ಅಳಿಯದೇ ಉಳಿಯುತ್ತದೆ. ಇದು ಒಂದು ರೀತಿಯ ಸೂಕ್ಷ್ಮವಾದ ಅಗೋಚರವಾದ ಬಂಧನ. ನಾನು ನಿನಗೆ ಒಂದು ಉದಾಹರಣೆಯನ್ನು ನೀಡುತ್ತೇನೆ. ಒಂದು ಮನೆಯಲ್ಲಿ ಅನೇಕ ವರ್ಷಗಳ ಕಾಲ ವಾಸಿಸುತ್ತಿದ್ದ ವ್ಯಕ್ತಿ ಅಕಸ್ಮಾತ್ ಮೃತಪಟ್ಟರೆ ಆ ಮನೆಯಲ್ಲಿರುವ ವಾತಾವರಣವೇ ಬದಲಾಗುತ್ತದೆ. ಆ ಮನೆಯಲ್ಲಿ ಅವನು ನಡೆಸಿದ ಚಿಂತನೆಗಳು, ಭಾವನೆಗಳು, ಅನುಭವಗಳು ಆ ಮನೆಯಲ್ಲೇ ಸುತ್ತಿಕೊಳ್ಳುತ್ತವೆ. ಅದೇ ರೀತಿ ಅವನು ಧರಿಸಿದ್ದ ಉಡುಪುಗಳು, ಬಳಸಿದ್ದ ಆಭರಣಗಳು ಅವನ ಶರೀರದ ಶಕ್ತಿಯನ್ನು ಒಳಗೊಳ್ಳುತ್ತವೆ. ಈ ಶಕ್ತಿ ಶುದ್ಧವೂ ಆಗಿರಬಹುದು, ಅಪವಿತ್ರವೂ ಆಗಿರಬಹುದು ಎಂದು ಭಗವಾನ್ ವಿಷ್ಣು ಹೇಳುತ್ತಾರೆ. ಆಗ ಗರುಡನು ಕೇಳುತ್ತಾನೆ, ಪ್ರಭು, ಶುದ್ಧ ಶಕ್ತಿ ಇದ್ದರೆ ಸಮಸ್ಯೆ ಏನು? ಅದನ್ನು ಬಳಸಿದರೆ ಯಾವ ಅಪಾಯವೂ ಇಲ್ಲವಲ್ಲ ಎಂದು ಕೇಳುತ್ತಾನೆ. ಆಗ ಭಗವಾನ್ ವಿಷ್ಣು ಹೇಳುತ್ತಾರೆ, ಗರುಡ, ಇದು ಎಷ್ಟು ಶುದ್ಧವೋ ಅಥವಾ ಎಷ್ಟು ಅಪವಿತ್ರವೋ ಎಂಬುದನ್ನು ಖಚಿತವಾಗಿ ನಿರ್ಧರಿಸುವುದು ಕಷ್ಟ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಸುಖ ದುಃಖಗಳ ಮಿಶ್ರಣವಿರುತ್ತದೆ. ಕೆಲವೊಮ್ಮೆ ಆ ವ್ಯಕ್ತಿಯು ಆಭರಣಗಳನ್ನು ಧರಿಸಿದಾಗ ಸಂತೋಷದಲ್ಲಿದ್ದಾನೋ, ಮತ್ತೊಮ್ಮೆ ಅದೇ ಆಭರಣವನ್ನು ಧರಿಸಿದಾಗ ದುಃಖದಲ್ಲಿದ್ದಾನೋ, ಕೋಪದಲ್ಲಿದ್ದಾನೋ, ಆತಂಕದಲ್ಲಿದ್ದಾನೋ ಅದು ನಮಗೆ ತಿಳಿಯದು. ಈ ಭಾವನೆಗಳೆಲ್ಲವೂ ಆ ವಸ್ತುಗಳ ಮೇಲೆ ಗುರುತು ಬಿಡುತ್ತವೆ. ಇನ್ನು ಯಾವಾಗಾದರೂ ವ್ಯಕ್ತಿಯು ತೀವ್ರವಾದ ತಾಪತ್ರವನ್ನು ಅನುಭವಿಸುತ್ತಿದ್ದರೆ ಅವರ ವಸ್ತುಗಳು ಆ ಶಕ್ತಿಯನ್ನು ಜೀರ್ಣಿಸಿಕೊಳ್ಳುತ್ತವೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಭಾರೀ ಸಂಕಟ ಅನುಭವಿಸುತ್ತಿದ್ದಾನೆ. ಸಂಕಟದ ಸಮಯದಲ್ಲಿ ಅವನು ಧರಿಸಿದ್ದ ಉಡುಪುಗಳು ಅಥವಾ ಆಭರಣಗಳು ಆ ದುಃಖದ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ಅಂತಹ ವಸ್ತುಗಳು ಭೂತಕಾಲದ ಶಕ್ತಿಯ ತೀವ್ರತೆಯಿಂದ ಕೂಡಿರುತ್ತವೆ. ಅವುಗಳು ಹೊಸ ವ್ಯಕ್ತಿಗೆ ತಲುಪಿದಾಗ ಅವನ ಮೇಲೆ ಅದರ ಪರಿಣಾಮ ಬೀರುತ್ತದೆ. ಗರುಡ, ಕೆಲವೊಮ್ಮೆ ಈ ಶಕ್ತಿಗಳು ಸರಿಯಾದ ಶುದ್ಧೀಕರಣವಿಲ್ಲದೆ ಉಳಿದರೆ ಅವು ಆ ವಸ್ತುಗಳನ್ನು ಬಳಸುವ ಹೊಸ ವ್ಯಕ್ತಿಯ ಮನಸ್ಸಿಗೆ, ಆರೋಗ್ಯಕ್ಕೆ, ಜೀವನ ಕ್ರಮಕ್ಕೆ ಅಡ್ಡಿಯಾಗಬಹುದು. ಈ ಶಕ್ತಿಗಳು ಸೂಕ್ಷ್ಮವಾಗಿದ್ದರೂ ಅವು ದೀರ್ಘಕಾಲ ಜೀವಿಸುತ್ತವೆ. ಕೆಲವರು ಈ ಶಕ್ತಿಯನ್ನು ತಕ್ಷಣವೇ ಅನುಭವಿಸುತ್ತಾರೆ, ಇನ್ನು ಕೆಲವರು ನಿಧಾನವಾಗಿ ಅದರ ಪರಿಣಾಮವನ್ನು ಗಮನಿಸುತ್ತಾರೆ. ಅದರಲ್ಲೂ ಆ ವ್ಯಕ್ತಿಯ ಅಂತ್ಯಕ್ರಿಯೆಯ ಸಮಯದಲ್ಲಿ ಶಕ್ತಿಗಳು ಇನ್ನಷ್ಟು ಗಟ್ಟಿಯಾಗಿರುತ್ತವೆ. ಮರಣದ ಅಪೇಕ್ಷೆಯಿಲ್ಲದ ಶಕ್ತಿಗಳು, ಪೂರ್ಣ ತೃಪ್ತಿಯಿಲ್ಲದೆ ಹೋದ ಆತ್ಮಗಳ ಶಕ್ತಿಗಳು ಕೆಲವೊಮ್ಮೆ ಅವರ ವಸ್ತುಗಳಲ್ಲಿ ಬಂಧಿತವಾಗುತ್ತವೆ. ಈ ಕಾರಣದಿಂದ ಅನೇಕ ಸಂಪ್ರದಾಯಗಳಲ್ಲಿ ಸತ್ತವರ ವಸ್ತುಗಳನ್ನು ಮತ್ತೆ ಉಪಯೋಗಿಸುವುದನ್ನು ತಡೆಯಲಾಗುತ್ತದೆ. ಈ ವಿಧಾನವು ಪುರಾತನ ಕಾಲದಿಂದಲೂ ಜಾರಿಯಲ್ಲಿದೆ ಎಂದು ವಿಷ್ಣುದೇವರು ಹೇಳುತ್ತಾರೆ. ಆಗ ಗರುಡನು ಕೇಳುತ್ತಾನೆ, ಪ್ರಭು, ಹಾಗಾದರೆ ಈ ವಸ್ತುಗಳನ್ನು ಶುದ್ಧಗೊಳಿಸುವ ಅಥವಾ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುವ ಮಾರ್ಗವೇನಾದರೂ ಇದೆಯಾ ಎಂದು ಕೇಳುತ್ತಾನೆ. ಆಗ ಭಗವಾನ್ ವಿಷ್ಣು ಹೇಳುತ್ತಾರೆ, ಹೌದು ಗರುಡ, ಶುದ್ಧೀಕರಣ ಸಾಧ್ಯವಿದೆ, ಆದರೆ ಅದು ಸರಿಯಾದ ಮಾರ್ಗದಲ್ಲಿ ಆಗಬೇಕು. ಕೆಲವು ಪ್ರಮುಖ ವಿಧಾನಗಳು ಹೇಳುತ್ತೇನೆ ಕೇಳು. ಗರುಡ, ಅಗ್ನಿ ಶುದ್ಧೀಕರಣವು ಅತ್ಯಂತ ಶಕ್ತಿಯುತ ಮತ್ತು ಪವಿತ್ರ ವಿಧಾನವಾಗಿದೆ. ಅಗ್ನಿಯು ಎಲ್ಲವನ್ನೂ ಶುದ್ಧಗೊಳಿಸುವ ತತ್ವವನ್ನು ಹೊಂದಿದೆ. ಆದ್ದರಿಂದ ಕೆಲವು ವಸ್ತುಗಳನ್ನು ಹೋಮದಲ್ಲಿ ಅರ್ಪಿಸುವುದು ಅಥವಾ ಸುಡುವುದು ಅವುಗಳಲ್ಲಿ ಉಳಿದ ಶಕ್ತಿಗಳನ್ನು ನಿವಾರಿಸಬಹುದು. ಅಗ್ನಿಯು ಕೇವಲ ಶರೀರದ ಶುದ್ಧೀಕರಣಕ್ಕೆ ಮಾತ್ರವಲ್ಲ, ಮನಸ್ಸಿನ ಮತ್ತು ಆತ್ಮದ ಶುದ್ಧೀಕರಣಕ್ಕೂ ಸಹಾಯ ಮಾಡುತ್ತದೆ. ಹೋಮದಲ್ಲಿ ಹಾಕಿದ ವಸ್ತುಗಳು ಅಗ್ನಿಯ ಶಕ್ತಿಯಿಂದ ಪರಿವರ್ತಿತವಾಗುತ್ತವೆ. ಅವುಗಳಿಗೆ ಅಂಟಿಕೊಂಡಿರುವ ಶೋಕ, ಸಂಕಟ, ದುಃಖ ಅಥವಾ ಇತರ ನಕಾರಾತ್ಮಕ ಶಕ್ತಿಗಳು ನಾಶವಾಗುತ್ತವೆ. ಇನ್ನೊಂದು ವಿಧಾನವೆಂದರೆ ಗಂಗಾಜಲ ಮತ್ತು ಮಂತ್ರಶುದ್ಧಿ ಶಕ್ತಿಗಳನ್ನು ಶುದ್ಧಗೊಳಿಸುವ ಅತ್ಯಂತ ಪವಿತ್ರ ವಿಧಾನವಾಗಿದೆ. ಗಂಗಾ ನದಿ ಕೇವಲ ಭೌತಿಕವಾಗಿ ಶುದ್ಧವಲ್ಲ, ಅದು ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿದೆ. ಹೀಗಾಗಿ ಕೆಲವು ವಸ್ತುಗಳನ್ನು ಗಂಗಾಜಲದಲ್ಲಿ ಮುಳುಗಿಸಿ ಅಥವಾ ಅದರಿಂದ ಶುದ್ಧಗೊಳಿಸಿ ಪವಿತ್ರ ಮಂತ್ರಗಳನ್ನು ಜಪಿಸುವುದರಿಂದ ಅವುಗಳಲ್ಲಿ ಉಳಿದ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡಬಹುದು.
ಗಂಗಾಜಲದಲ್ಲಿ ಅಪಾರ ಶಕ್ತಿ ಇದೆ. ಪುರಾಣಗಳಲ್ಲಿ ಗಂಗೆಯನ್ನು ಭಗವತಿಯಾಗಿ ವರ್ಣಿಸಲಾಗಿದೆ. ಅವಳ ಜಲದಲ್ಲಿ ಸ್ನಾನ ಮಾಡುವುದರಿಂದ ಪಾಪಗಳಿಗೆ ಪರಿಹಾರ ಸಿಗುತ್ತದೆ ಎಂದು ನಂಬಿಕೆ ಇದೆ. ಅದೇ ರೀತಿ ಗಂಗಾಜಲವನ್ನು ಮರಣ ಹೊಂದಿದ ವ್ಯಕ್ತಿಯ ವಸ್ತುಗಳ ಮೇಲೆ ಹಾಕುವುದರಿಂದ ಅವುಗಳಲ್ಲಿನ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಇದಲ್ಲದೆ ಮಂತ್ರಗಳು ಹೇಳುವುದು ಕೂಡ ಬಹಳ ಪರಿಣಾಮಕಾರಿ. ನಿರ್ದಿಷ್ಟ ಮಂತ್ರಗಳನ್ನು ಶುದ್ಧ ಮನಸ್ಸಿನಿಂದ ಜಪಿಸುವುದರಿಂದ ವಸ್ತುವಿನಲ್ಲಿರುವ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಮಂತ್ರಗಳು ಶಬ್ದ ರೂಪದ ಶಕ್ತಿಗಳಾಗಿದ್ದು ಅವು ವಾತಾವರಣದಲ್ಲಿ ಪರಿವರ್ತನೆ ತರುವ ಸಾಮರ್ಥ್ಯವನ್ನು ಹೊಂದಿವೆ. ಗಂಗಾಜಲ ಮತ್ತು ಮಂತ್ರಗಳ ಸಂಯೋಜನೆಯು ವಸ್ತುವನ್ನು ಶುದ್ಧೀಕರಿಸಲು ಮತ್ತು ಅದರಲ್ಲಿನ ಯಾವುದೇ ದುಷ್ಟಶಕ್ತಿಗಳನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ. ಗರುಡ ಹಾಗೆ ಕೆಲವೊಂದು ವಸ್ತುಗಳನ್ನು ಬಡವರಿಗೆ ದಾನ ಮಾಡುವ ಮೂಲಕ ಅವರ ಲಾಭಕ್ಕೆ ಬಳಕೆಯಾಗುವಂತೆ ಮಾಡಬಹುದು. ಆದರೆ ಕೆಲವೊಂದು ವಸ್ತುಗಳು ದಾನಕ್ಕೂ ಯೋಗ್ಯವಾಗಿರುವುದಿಲ್ಲ. ಆದರೆ ಗರುಡ, ಜನರು ಈ ವಿಧಾನಗಳನ್ನು ಸರಿಯಾಗಿ ಅಳವಡಿಸದೆ ಅನವಶ್ಯಕವಾಗಿ ಸತ್ತವರ ವಸ್ತುಗಳನ್ನು ಬಳಸಿದರೆ ಅವರು ಅಜ್ಞಾತ ಶಕ್ತಿಗಳ ಪ್ರಭಾವಕ್ಕೆ ಒಳಗಾಗಬಹುದು. ಹೀಗಾಗಿ ಶ್ರೇಷ್ಠ ಮಾರ್ಗವೆಂದರೆ ಮರಣ ಹೊಂದಿದ ವ್ಯಕ್ತಿಯ ವಸ್ತುಗಳನ್ನು ಯಾರಿಗಾದರೂ ದಾನ ಮಾಡುವುದು ಅಥವಾ ಅಗ್ನಿಗೆ ಅರ್ಪಿಸುವುದು ತುಂಬ ಒಳ್ಳೆಯದು. ಇದರಿಂದ ಅವರ ಜೀವನವು ಸದಾ ಶುದ್ಧವಾಗಿರುತ್ತದೆ ಮತ್ತು ಅವರಿಗೆ ಅನುಕೂಲಕರ ಶಕ್ತಿಗಳೇ ಸುತ್ತುವರಿಯುತ್ತವೆ ಎಂದು ಭಗವಾನ್ ವಿಷ್ಣು ಹೇಳುತ್ತಾರೆ. ಆಗ ಗರುಡನು ಭಗವಾನ್ ವಿಷ್ಣುವಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟು ಹೋದನು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಪೌರಾಣಿಕ ಕಥೆಗಳಿಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.